karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂತ ರೈಲ್ವೆ ಮೇಲ್ಸೇತುವೆ ಅಂತಿಮ ಹಂತಕ್ಕೆ ಬಂದಿದೆ. ಸಾರ್ವಜನಿಕ ಬಳಕೆಗೆ, ಉಪಯೋಗಕ್ಕೆ ಇನ್ನು ಕೆಲವೇ ತಿಂಗಳಲ್ಲಿ ಅದು ರೆಡಿ ಆಗ್ತಾ ಇದೆ. ಅದಕ್ಕೆ ಪೂರಕವಾಗಿ ನಾವು ಮುಂದುವರೆದಂತ ಕಾಮಗಾರಿ ಅದನ್ನ ಸಂಪರ್ಕ ರಸ್ತೆಯನ್ನ ಮಾಡಬೇಕಾದಂತ ಅವಶ್ಯಕತೆ ಬಹಳ ಇದೆ. ರೈಲ್ವೆನವರು ಅವರೊಂದು ಸೇತುವೆ ಮಾಡ್ತಾರಷ್ಟೇ. ನಾವು ರಾಜ್ಯ ಸರ್ಕಾರದ ವತಿಯಿಂದ ಸುಮಾರು ಒಂದೂವರೆ ಕಿಲೋಮೀಟರ್ ಹೊಸ ರಸ್ತೆಯನ್ನ ಮಾಡಬೇಕಾಗ್ತದೆ. ಕೆಲವು ಕಡೆ ಲ್ಯಾಂಡ್ ಎಕ್ವಿಸಿಷನ್ ಕೂಡ ನಾವು ಮಾಡಬೇಕಾಗ್ತದೆ. ಅದಕ್ಕೆ ತಾಲೂಕಿನ ತಹಸೀಲ್ದಾರ್ ಅವರು, ನಗರಸಭೆಯ ಕಮಿಷನರು ಮತ್ತೆ ಎಲ್ಲ ಅಧಿಕಾರಿಗಳು ಇವತ್ತು ಬಂದಿದ್ದೀವಿ. ಆ ಒಂದು ಕಾಲ್ ರಸ್ತೆ ಇದೆ, ಕೆಲವು ಕಡೆ ರಸ್ತೆನೇ ಇಲ್ಲ. ಇದೆಲ್ಲ ಸರಿ ಮಾಡಿಸಿ ಸುಮಾರು ಐವತ್ತಡಿ ಅಗಲದ ರಸ್ತೆಯನ್ನ ತಂದು ಈ ಈ ಒಂದು ರಸ್ತೆಗೆ ರಾಂಪುರ ಅಡ್ಡದಾರಿಗೆ ತಂದು ಅದನ್ನ ಸೇರಿಸಬೇಕು. ಎರಡನೇ ಹಂತದಲ್ಲಿ ಈ ರಸ್ತೆನ ಎಕ್ಸ್ಪ್ರೆಸ್ ವೇಗೆ ಕನೆಕ್ಟ್ ಮಾಡ್ತಕ್ಕಂಥ ಯೋಜನೆ ಇದೆ. ಮೊದಲನೇ ಹಂತದಲ್ಲಿ ಈಗ ಜನಸಾಮಾನ್ಯರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಬಹಳ ನಗರ ಈ ಭಾಗದಲ್ಲಿ ಬೆಳವಣಿಗೆ ಆಗೋದ್ರಿಂದ ಈ ಒಂದು ಕಾರ್ಯಕ್ರಮವನ್ನ, ಈ ಒಂದು ಕಾಮಗಾರಿಯನ್ನ ಕೈಗೊಳ್ತೀವಿ. ಅದಕ್ಕೆ ನಾವೊಂದಷ್ಟು ತುರ್ತುಗೆ ಅಂತೇಳಿ ಸ್ವಲ್ಪ ದುಡ್ಡಿಟ್ಟಿದ್ವಿ, ಆದ್ರೆ ಲ್ಯಾಂಡ್ ಎಕ್ವಿಸಿಷನ್ಗೆ ಜಾಸ್ತಿ ಆಗುತ್ತೆ. ನಾನು ಇನ್ನೊಂದು ಎರಡು ಮೂರು ದಿವಸದಲ್ಲಿ ನಮ್ಮ ಅಧಿಕಾರಿಗಳು ಈ ಸೆನ್ಸಸ್ ಆದ್ಮೇಲೆ ಅದನ್ನ ಸರ್ವೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದಾದನ್ನು ತಗೊಂಡೋಗಿ ಸರ್ಕಾರದ ಮುಂದೆ ಇಟ್ಟು ಪ್ರಸ್ತಾವನೆ ಸಲ್ಲಿಸಿ ಇದಕ್ಕೆ ಅನುಮೋದನೆ ಮಾಡಿಸಿ ದುಡ್ಡು ತಂದು ಆದಷ್ಟು ಬೇಗ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿ ಮಾಡ್ಕೊಡ್ತೀವಿ. ಇಲ್ಲ ಆಗ್ಬೋದು, ಒಂದು ನಾಲ್ಕೈದು ಕೋಟಿ ರೂಪಾಯಿ ಆಗ್ಬೋದು, ಮಿನಿಮಮ್ ಒಂದು ಐದು ಕೋಟಿ ರೂಪಾಯಿ ಬೇಕು. ಮತ್ತೆ ಲ್ಯಾಂಡ್ ಅಕ್ವಿಸಿಷನ್ ಕಾಸ್ಟು ರೇಟ್ ಏನಿದೆ ಗೊತ್ತು ಗೊತ್ತಿಲ್ಲ. ಎಲ್ಲ ರೈತರು ಲ್ಯಾಂಡನ್ನ ಭೂ ಪರಿವರ್ತನೆ ಮಾಡ್ಕೊಂಡಿದ್ದಾರೆ. ಜಾಸ್ತಿ ಲ್ಯಾಂಡ್ ಅಕ್ವಿಸಿಷನ್ ದುಡ್ಡು ಕೊಡ್ಬೇಕಾಗ್ಬೋದು. ಆ ಒಂದ್ ಎಂಟತ್ತು ಕೋಟಿ ರೂಪಾಯಿನ ಯೋಜನೆ ಇದಾದ್ರೆ ಈ ಭಾಗದಲ್ಲಿ ಆ ಬೆಂಗಳೂರು ಚನ್ನಪಟ್ಟಣ ನಗರದಿಂದ ಏನು ಬೆಂಗಳೂರು ಕಡೆ ಹೋಗ್ಬೇಕಾದಂತ ಜನ ಎಕ್ಸ್ಪ್ರೆಸ್ ವೇಗೆ ಕನೆಕ್ಟ್ ಆಗೋಕೆ ಎಲ್ಲ ಬಹಳ ಅನುಕೂಲ ಆಗ್ತದೆ. ಪ್ರಮುಖವಾದಂತ ಸಂಪರ್ಕ ರಸ್ತೆ ಇದು.